ನಮಸ್ಕಾರ ವೀಕ್ಷಕರೇ, ಕನ್ನಡ ನ್ಯೂ ಒನ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕೇರಳದ ಕಾಮಿನಿ ಸಮ್ಮೋಹಿನಿ ಮಾಂತ್ರಿಕ ವಿಧಿಯಿಂದ ಸಂಭೋಗ ವಶೀಕರಣ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಿಕೊಡಲಿದ್ದೇವೆ. ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮನ್ನು ಬಿಟ್ಟು ದೂರ ಆಗಿದ್ದಾರಾ? ಅಥವಾ ಕೆಲವೊಂದು ದಾಂಪತ್ಯ ಜೀವನದಲ್ಲಿ ಕಲಹಗಳು, ವೈಮನಸ್ಯಗಳು ಬಂದು ಹೆಂಡತಿಯು ಒಂದು ಕಡೆ, ಗಂಡ ಒಂದು ಕಡೆ ಆಗಿದ್ದಾರಾ? ಮತ್ತು ನೀವು ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಾ? ನೀವು ತುಂಬಾ ಇಷ್ಟಪಟ್ಟವರ ಜೊತೆ ಒಡನಾಟ ಇದ್ದು ಅವರನ್ನು ಸಂಭೋಗಕ್ಕೆ ಒಳಪಡಿಸಿಕೊಳ್ಳಬೇಕೇ? ನೀವು ಪ್ರೀತಿಸಿದವರು ಬೇರೆ ಊರು ಅಥವಾ ಪರಸ್ಥಳದಲ್ಲಿ ಇದ್ದು ಅವರೇ ನಿಮ್ಮ ಬಳಿ ಬರಮಾಡಿಕೊಳ್ಳಬೇಕೇ? ಬನ್ನಿ, ಈ ವಿಡಿಯೋದಲ್ಲಿ ಕೇರಳದ ಕಾಮಿನಿ ಸಮ್ಮೋಹಿನಿ ವಶೀಕರಣ ವಿಧಾನವನ್ನು ತಿಳಿಸುತ್ತಿದ್ದೇವೆ. ಹೀಗೆ ಮಾಡಿದರೆ ಸಾಕು, ಅವರು ನಿಮ್ಮ ಬಳಿ ಸುಲಭವಾಗಿ ಬರುತ್ತಾರೆ. ಅದು ಹೇಗೆ, ಯಾವ ರೀತಿ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಅನ್ನು ಒತ್ತಿ.
ನಿಮಗೆ ತುಂಬಾ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸಲಿದ್ದೇವೆ. ಈ ಒಂದು ಮಂತ್ರವನ್ನು ಕೇವಲ 108 ಬಾರಿ ಜಪಿಸಿದರೆ ಸಾಕು, ಖಂಡಿತವಾಗಿಯೂ ಆಗುತ್ತದೆ ವಶೀಕರಣ. ಈ ಮಂತ್ರ ತುಂಬಾ ಶಕ್ತಿಶಾಲಿಯಾದ ವಶೀಕರಣ ಮಂತ್ರ. ಈ ಒಂದು ಮಂತ್ರವನ್ನು ಭಾನುವಾರದ ರಾತ್ರಿ 7 ಗಂಟೆಗೆ ಪಠಿಸಬೇಕಾಗುತ್ತದೆ. ಪಠಿಸಿದ ನಂತರ ಇದರ ಶಕ್ತಿ ಪ್ರಭಾವ ನಿಮಗೇ ತಿಳಿಯುತ್ತದೆ. ಅದು ಕೂಡ ಕೇವಲ ಒಂದೇ ವಾರದಲ್ಲಿ ಅವರಾಗಿ ಅವರೇ ನಿಮ್ಮ ಬಳಿ ಬರುತ್ತಾರೆ. ಅಥವಾ ನಿಮಗೆ ಫೋನ್ ಕಾಂಟ್ಯಾಕ್ಟ್ನಲ್ಲಿ ಇದ್ದರೆ ಅವರೇ ನಿಮಗೆ ಕಾಲ್ ಮಾಡಿ ನಿಮ್ಮ ಬಳಿ ಮಾತನಾಡುತ್ತಾರೆ. ಈ ಮಂತ್ರವನ್ನು ನಿಮಗೆ ಸ್ಕ್ರೀನ್ ಮೇಲೆ ತಿಳಿಸ್ತಾ ಇದ್ದೇವೆ. ಒಂದು ಬಾರಿ ಪ್ರಯೋಗ ಮಾಡಿ ನೋಡಿ, ಫಲ ನಿಮಗೇ ತಿಳಿಯುತ್ತದೆ. ಮತ್ತೊಮ್ಮೆ ನೆನಪಿಟ್ಟುಕೊಳ್ಳಿ, ಈ ಒಂದು ಮಂತ್ರವನ್ನು ಭಾನುವಾರದ ರಾತ್ರಿ 7 ಗಂಟೆಗೆ ಪ್ರಯೋಗ ಮಾಡಬೇಕು. ಧನ್ಯವಾದಗಳು.